ಸ್ನೇಹಿತರೆ, ಹಿಂದುತ್ವ ಅಂದ್ರೆ ಅನಂತ್ ಕುಮಾರ್ ಹೆಗ್ಗಡೆ, ಹಿಂದೂ ಫೈರ್ ಬ್ರಾಂಡ್ ಅನಂತ್ ಕುಮಾರ್ ಹೆಗ್ಗಡೆ. ನಿನ್ನೆ ಕುಮಟಾದಲ್ಲಿ ಒಂದು ಕಾರ್ಯಕ್ರಮ, ಕಾರ್ಯಕರ್ತರ ಸಭೆಯಲ್ಲಿ ಅವರು ಮಾತನಾಡ್ತಾ, ಹಿಂದುತ್ವಕ್ಕೆ ಅನ್ಯಾಯ ಆದರೆ ಬಿಡೋದಿಲ್ಲ, ಹಿಂದೂ ಧರ್ಮಕ್ಕೆ ಅಪಚಾರ ಆದರೆ ಬಿಡೋದಿಲ್ಲ ಅಂತೇಳಿ ರಾಮ ಮಂದಿರದ ಬಗ್ಗೆ ಮಾತನಾಡುತ್ತಾ, ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರನ್ನ ಉಲ್ಲೇಖ ಮಾಡುತ್ತಾ ಏಕವಚನದಲ್ಲಿ ಹೇಳ್ ಮಾತಾಡ್ತಾ, ಹಿಂದೂ ಧರ್ಮಕ್ಕೆ ಅಪಮಾನ ಆದರೆ ನಾವು ಬಿಡೋದಿಲ್ಲ ಅಂತೇಳಿ ಆ ಧರ್ಮ ಈ ಧರ್ಮ ಅದು ಇದು ಅಂತೆಲ್ಲ ಹೇಳಿ ಭಟ್ಕಳದ ಬಗ್ಗೆ ಮಾತಾಡಿದ್ರು, ಮತ್ತೊಂದ್ರ ಬಗ್ಗೆ ಮಾತಾಡಿದ್ರು, ಎಲ್ಲದ್ರ ಬಗ್ಗೆ ಮಾತಾಡಿದ್ರು. ಇಲ್ಲಿ ಹಿಂದೂ ಧರ್ಮದ ರಕ್ಷಣೆ ಮಾಡ್ತೀವಿ ಅಂತಂದ್ರು. ಚುನಾವಣೆ ಬರ್ತಾ ಇದ್ದಂಗೆ ಇದೆಲ್ಲ ಮಾಮೂಲಿ. ಕಳೆದ ಲೋಕಸಭಾ ಚುನಾವಣೆ ಸಮಯದಲ್ಲಿ ಮುಧೋಳದಲ್ಲೂ ಸಹ ಹಿಂದುತ್ವದ ಬಗ್ಗೆ ಮಾತಾಡಿದ್ರು, ರಕ್ತದ ಬಗ್ಗೆ ಮಾತಾಡಿದ್ರು, ಎಲ್ಲವನ್ನೂ ಮಾತಾಡಿದ್ರು. ಚುನಾವಣೆಯಲ್ಲಿ ಗೆದ್ದು ಎಂ ಪಿ ಆದ್ರು. ಈ ರಾಜ್ಯದ ಮುಖ್ಯಮಂತ್ರಿಯನ್ನ ಟಾರ್ಗೆಟ್ ಮಾಡಿದ್ರು. ಇದೇ ಫೈರ್ ಬ್ರ್ಯಾಂಡ್, ಇದೇ ಹಿಂದುತ್ವವಾದಿ ಸಂಸದರು, ಕರ್ನಾಟಕದಲ್ಲಿ ಫೈರ್ ಬ್ರ್ಯಾಂಡ್ ಅಂತ ಹೆಸರು ತಗೊಂಡಿರುವಂತಹ ಅನಂತ್ ಕುಮಾರ್ ಹೆಗಡೆ ಅವರು ತನ್ನದೇ ಭಾಗದ ಕರಾವಳಿಯ ಭಾಗದ ಏನು ಪುಣ್ಯಕ್ಷೇತ್ರ ಬೆಳ್ತಂಗಡಿ ತಾಲೂಕು ಧರ್ಮಸ್ಥಳ ಗ್ರಾಮದಲ್ಲಿ ಸುತ್ತಮುತ್ತ ನಡೀತಾ ಇರುವಂತಹ ಈ ಅಸಹಜ ಸಾವುಗಳ ಬಗ್ಗೆ ಈ ವೇದವಲ್ಲಿ ಎಂಬ ಟೀಚರನ್ನ ಅಮಾನುಷವಾಗಿ ಪೆಟ್ರೋಲ್ ಹಾಕಿ ಕೊಂದಿರುವಂಥದ್ದು, ಅವರ ಪತಿ ಬಹಿರಂಗ ಸಭೆಯಲ್ಲಿ ಹೇಳ್ತಾ ಇರುವಂಥದ್ದು, ಪದ್ಮಲತಾ ಎಂಬ ಅಪ್ರಾಪ್ತ ಬಾಲಕಿಯನ್ನ ಅತ್ಯಾಚಾರ ಮಾಡಿ ಕೊಂದು ಬಿಸಾಕಿರುವಂಥದ್ದು, ಸೌಜನ್ಯ ಎಂಬ ಅಪ್ರಾಪ್ತ ಬಾಲಕಿಯನ್ನ ಬರ್ಬರವಾಗಿ ಕೊಂದು ಅವರನ್ನ ಅತ್ಯಾಚಾರ ಮಾಡಿ ಬಿಸಾಕಿರುವಂಥದ್ದು. ಏನು ಹಿಂದೂ ಧರ್ಮದಲ್ಲಿ ಆನೆಯನ್ನ ದೇವರಂತ ನಾವು ಪೂಜಿಸ್ತೀವಿ, ಗಣೇಶನಿಗೆ ಹೋಲಿಸ್ತೀವಿ, ಅಂತಹ ಆನೆಯನ್ನು ಸಾಕಿದಂಥ ಮಾವುತ ನಾರಾಯಣ, ಹೆಸರಿನಲ್ಲೇ ನಾರಾಯಣನನ್ನು ಹೊಂದಿರುವಂಥ ನಾರಾಯಣ ಮತ್ತು ಅವರ ತಂಗಿ ಯಮುನಾ ಕಲ್ಲಿನಿಂದ ಜಜ್ಜಿ ಕೊಂದಿರುವಂಥದ್ದು. ಇಷ್ಟೆಲ್ಲ ಆದರೂ ಸಹ ಆ ಭಾಗದಲ್ಲಿ ಹನ್ನೆರಡು ವರ್ಷದಿಂದ ಹೋರಾಟ ನಡೀತಾ ಇದೆ. ಹನ್ನೆರಡು ವರ್ಷದಿಂದ ಹೋರಾಟ ನಡೀತಿದ್ರು ಸಹ ಇತ್ತೀಚೆಗೆ ಜೂನ್ ತಿಂಗಳಿಂದ ಪ್ರಬಲವಾಗಿ ಲಕ್ಷಾಂತರ ಜನ ಸೇರಿ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಇದು ಯಾವುದೂ ಸಹ ಆ ಭಾಗದ ಸಂಸದರಿಗೆ ಗೊತ್ತೇ ಆಗ್ತಾ ಇಲ್ವಾ? ಅಥವಾ ವಿಷಯ ಹೋಗ್ತಾ ಇಲ್ವಾ? ಮಾಹಿತಿ ಕೊರತೆ ಇದೆಯಾ? ಯಾಕೆ ಅನಂತಕುಮಾರ್ ಹೆಗಡೆಯವರು ಇವತ್ತಿನವರೆಗೂ ಅಲ್ಲಿ ಬಂದು ಹಿಂದೂ ಹೆಣ್ಣು ಮಕ್ಕಳಿಗೆ, ಹಿಂದೂ ಪ್ರಬಲವಾದಿ ಹಿಂದುತ್ವದ ಫೈರ್ ಬ್ರ್ಯಾಂಡ್ ಆಗಿರುವಂಥ ಅನಂತಕುಮಾರ್ ಹೆಗಡೆಗೆ ವೇದವಲ್ಲಿ ಆಗಲಿ, ಪದ್ಮಲತಾ ಆಗಲಿ, ಸೌಜನ್ಯ ಆಗಲಿ, ಯಮುನಾ ಆಗಲಿ, ನಾರಾಯಣ ಆಗಲಿ, ಇವ್ರ್ಯಾರು ಹಿಂದೂಗಳು ಅಂತ ಅನ್ನಿಸ್ತಾನೆ ಇಲ್ವಾ?
ಕೂಗಳತೆಯಲ್ಲಿರುವಂತಹ ಹಿಂದೂ ಹೆಣ್ಣು ಮಕ್ಕಳಿಗೆ ಬರ್ಬರವಾದಂತಹ ಸಾಮೂಹಿಕವಾಗಿ ಅತ್ಯಾಚಾರಗಳಾಗ್ತಾ ಇದ್ದಾವೆ, ಕೊಲೆಗಳು ಆಗ್ತಾ ಇದ್ದಾವೆ. ಹಿಂದೂ ಧರ್ಮದ ರಕ್ಷಣೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬೇರೆ ಧರ್ಮದವರ ಜೊತೆ ಮಾತನಾಡ ಅವರ ಬಗ್ಗೆ ಮಾತನಾಡುವಂಥ ಸಂಸದರು ತನ್ನದೇ ಪಕ್ಕದ ಕ್ಷೇತ್ರದಲ್ಲಿ ಇಷ್ಟೆಲ್ಲ ಅನ್ಯಾಯ ಆಗ್ತಿದ್ರು ಸಹ ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ಧ್ವನಿ ಎತ್ತಬೇಕಾಗಿತ್ತಲ್ಲ. ಒಬ್ಬ ಜವಾಬ್ದಾರಿಯುತವಾದಂತಹ ಸಂಸದರು, ಸತತವಾಗಿ ಗೆಲ್ತಾ ಇರುವಂತಹ ಸಂಸದರು, ತನ್ನ ಸಹೋದ್ಯೋಗಿಗಳಾಗಿರುವಂತಹ ಉಡುಪಿಯ ಶೋಭಾ ಕರಂದ್ಲಾಜೆ ಅವರು ಕೇಂದ್ರ ಸಚಿವರು, ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿದ್ದಂತಹ ನಳಿನ್ ಕುಮಾರ್ ಕಟೀಲ್ ಅವರು, ಅಲ್ಲಿ ರಾಜ್ಯಸಭಾ ಸದಸ್ಯರು ಎಲ್ಲರೂ ಸೇರಿ ಇಲ್ಲಿ ಇಲ್ಲಿ ನಡೀತಾ ಇರುವಂತಹ ತಪ್ಪುಗಳಿಗೆ, ಕೊಲೆಗಳಿಗೆ, ಅತ್ಯಾಚಾರಗಳಿಗೆ ಇದಕ್ಕೊಂದು ಯಾರು ಕೊಲೆಗಾರರಿದ್ದಾರೆ, ಯಾರು ಅತ್ಯಾಚಾರಿ ಗ್ಯಾಂಗ್ ಇದ್ದಾರೆ, ಇವರನ್ನ ಶಿಕ್ಷೆಗೆ ಒಳಪಡಿಸ್ಬೇಕು, ಇವರು ಯಾರು ಅಂತ ಕಂಡುಹಿಡಿಬೇಕು ಅಂತೇಳಿ ಸರ್ಕಾರಗಳ ಮೇಲೆ ಒತ್ತಡ ಹಾಕ್ಬೇಕಾಗಿತ್ತಲ್ವಾ? ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಮಾತಾಡಬೇಕಾಗಿತ್ತಲ್ವಾ? ಇವತ್ತು ಕಾರ್ಯಕರ್ತರ ಸಭೆಯಲ್ಲಿ, ಬಹಿರಂಗ ಸಭೆಗಳಲ್ಲಿ ಹಿಂದುತ್ವದ ಬಗ್ಗೆ ಉದ್ದುದ್ದ ಮಾತಾಡ್ತಾರಲ್ಲ ಅನಂತಕುಮಾರ್ ಹೆಗಡೆ ಅವರು, ಯಾಕೆ ಜನಜಾಗೃತಿ ಸಭೆಯಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಸೇರ್ತಾ ಇದ್ದಾರಲ್ಲ, ಯಾಕೆ ಬಂದು ಮಾತಾಡೋದಿಲ್ಲ? ಯಾಕೆ ಸೌಜನ್ಯ ಪರ ಹೋರಾಟಗಾರರ ಜೊತೆ ಕೈ ಜೋಡಿಸ್ತಾ ಇಲ್ಲ? ಈ ಎಲ್ಲ ಪ್ರಶ್ನೆಗಳನ್ನ ನಮಗೆ ನಾವೇ ಕೇಳಬೇಕಾಗತ್ತೆ. ಇದು ವಾಸ್ತವ ಸತ್ಯ. ನಾವು ಹಿಂದೂ ಧರ್ಮವನ್ನ ರಕ್ಷಣೆ ಮಾಡ್ತೀವಿ ಅಂತ ಹೋದಾಗ ಬರೀ ಹಿಂದೂಗಳಾಗಿರ್ಬೇಕಷ್ಟೇನೆ. ಇವತ್ತು ರಾಜಕೀಯ ಕಾರಣಕ್ಕೋಸ್ಕರವಾಗಿ ಒಬ್ಬ ಹಿಂದೂ ಮುಖ್ಯಮಂತ್ರಿಯನ್ನ ತೆಗಳೋದು, ಒಂದು ಓಟಿಗೋಸ್ಕರವಾಗಿ ಮತ್ತೊಂದು ಧರ್ಮವನ್ನ ತೆಗಳೋದು, ಆಯಾ ಧರ್ಮಗಳು ಬಲಿಷ್ಠವಾಗಿದೆ ಸ್ವಾಮಿ. ನಮ್ಮ ಹಿಂದೂ ಧರ್ಮದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ, ಕೊಲೆಗಳಾಗ್ತಾ ಇದ್ದಾವೆ, ಹಿಂದೂಗಳಲ್ಲಿ ಹಿಂದೂಗಳ ಮೇಲೆ ಬರ್ಬರವಾದಂತಹ ಅತ್ಯಾಚಾರ ಆಗಿದ್ರು ಸಹ ಬಾಯೇ ಬಿಡ್ತಾ ಇಲ್ಲ ಅಂತಂದ್ರೆ, ಮತ್ತೆ ಹಿಂದುತ್ವವಾದಿಗಳು ಹಿಂದೂ ಫೈರ್ ಬ್ರ್ಯಾಂಡ್ ಅಂತೇಳಿ ವೇದಿಕೆಗಳ ಮೇಲೆ ಹೇಳುವಂಥದ್ದು ಎಷ್ಟು ಸರಿ? ಇದನ್ನ ಪ್ರತಿಯೊಬ್ಬರೂ ಸಹ ಆ ಸಂಸದರನ್ನ ಪ್ರಶ್ನೆ ಮಾಡಬೇಕು. ಯಾವತ್ತು ನೀವು ಪ್ರಶ್ನೆ ಮಾಡೋದಿಲ್ವೋ, ಯಾವತ್ತು ನೀವು ಪ್ರಶ್ನೆ ಮಾಡದೆ ಸುಮ್ಮನೆ ಆಗಿರ್ತೀರೋ, ಅಲ್ಲಿ ಹಿಂದೂಗಳಿಗೆ ಎಲ್ಲಿ ನ್ಯಾಯ ಸಿಗುತ್ತೆ? ಅನ್ಯ ಧರ್ಮದವರನ್ನ ತೆಗಳದೆ ಹಿಂದೂ ಧರ್ಮದನ್ನ ರಕ್ಷಣೆ ಮಾಡ್ತೀವಿ, ಹಿಂದೂ ಧರ್ಮವನ್ನ ಸಂಘಟಿಸ್ತೀವಿ ಅಂತ ಹೇಳ್ಕೊಂತ ಹೋಗಿ ಎಲ್ಲ ಹಿಂದೂಗಳನ್ನ ಮೂರ್ಖರನ್ನಾಗಿ ಮಾಡ್ತಾ ಇದ್ದೀರಾ? ಎಲ್ಲ ಹಿಂದೂಗಳನ್ನ ಮೂರ್ಖರನ್ನಾಗಿ ಮಾಡ್ತಾ ಇದ್ದೀರಾ? ಎಷ್ಟು ಮೂರ್ಖತನ ನಮ್ಮಲ್ಲಿ ಇದೆ ಅಂತಂದ್ರೆ, ಕೊನೆಯ ಪಕ್ಷ ಕಣ್ಣೆದುರುಗಡೆ ನಡೀತಾ ಇರುವಂತಹ ಅನ್ಯಾಯಗಳನ್ನ ಪ್ರಶ್ನೆ ಮಾಡದಷ್ಟು ನಿಸ್ಸಹಾಯಕರಾಗಿದ್ದೇವೆ ನಾವು ಹಿಂದೂಗಳು, ನಿಸ್ಸಹಾಯಕರಾಗಿದ್ದೇವೆ. ನಾವು ಕೇಳ್ತಾ ಇರೋದು ಏನು? ಆ ಭಾಗದ ಸಂಸದರುಗಳು ಆ ಭಾಗದ ಸಂಸದರುಗಳು ಅಲ್ಲಿ ಅನ್ಯಾಯ ಆಗುತ್ತಾ ಇದೆ, ನಿರಂತರವಾಗಿ ಹೋರಾಟ ನಡೀತಾ ಇದೆ, ಅವರಿಗೆ ನೈತಿಕವಾಗಿ ಬೆಂಬಲ ಕೊಡಬೇಕು, ಆತ್ಮಸ್ಥೈರ್ಯ ತುಂಬುವಂತ ಕೆಲಸನಾದ್ರೂ ಮಾಡ್ಬೇಕಲ್ವಾ?
ಮಾಡುವಂಥ ಕೆಲಸ ಯಾರು? ಮುಖ್ಯವಾಗಿ ಕರಾವಳಿ ಭಾಗದಲ್ಲಿ ಈ ಉತ್ತರ ಕನ್ನಡ ಆಗಿರ್ಬೋದು, ಉಡುಪಿ ಆಗಿರ್ಬೋದು, ದಕ್ಷಿಣ ಕನ್ನಡ ಆಗಿರ್ಬೋದು, ನಮಗೆ ಥಟ್ಟಂತ ನೆನಪಾಗೋದು ಹಿಂದುತ್ವ ಅಂತಾರೆ. ಆದರೆ ಹಿಂದೂಗಳಿಗೆ ಅನ್ಯಾಯ ಆಗಿದೆ, ಹಿಂದೂಗಳ ಕೊಲೆ ಆಗ್ತಾ ಇದೆ, ಯಾರೂ ಸಹ ಬಾಯಿ ತೆಗಿತಾ ಇಲ್ಲ. ಅದೇ ಅನ್ಯ ಧರ್ಮದವರೇನಾದರೂ ಈ ಕೆಲಸ ಮಾಡಿದಿದ್ರೆ ಇಷ್ಟೊತ್ತಿಗೆ ಏನಾಗಿರ್ತಿತ್ತು ಅಲ್ಲಿ? ಆಗಿರೋದು ಸಹ ಅನ್ಯ ಧರ್ಮದವರ ಮಾತೆ, ಸಾಫ್ಟ್ ಅನ್ಯ ಧರ್ಮದವರು. ಅದೇ ಬೇರೆ ಧರ್ಮದವರಾಗಿದ್ದಿದ್ರೆ ಇವತ್ತು ಏನಾಗ್ತಿರ್ತಿತ್ತು ಅಲ್ಲಿ ಪರಿಸ್ಥಿತಿ? ಯೋಚನೆ ಮಾಡ್ಬೇಕಲ್ವಾ? ಏನು ಕೇಳ್ತಾ ಇದ್ದೀವಿ ನಾವು? ಅನ್ಯಾಯಕ್ಕೊಳಪಟ್ಟಂತಹ ಸೌಜನ್ಯ, ವೇದವಲ್ಲಿ, ಎಂ ಪದ್ಮಲತಾ, ಯಮುನಾ, ನಾರಾಯಣ ಇವರಿಗೆ ನ್ಯಾಯ ಕೊಡಿಸಿ ಸ್ವಾಮಿ. ಅವನು ಯಾರೇ ಕೊಲೆಗಾರ ಆಗಿರ್ಲಿ, ಯಾರೇ ಅತ್ಯಾಚಾರಿ ಆಗಿರ್ಲಿ, ಅವರಿಗೆ ನ್ಯಾಯ ಕೊಡಿಸಿ ಅಂತ ಕೇಳ್ತಾ ಇದ್ದೀವಿ. ಎಲ್ಲೋ ದೂರದ ಗಿರೀಶ್ ಮಟ್ಟಣ್ಣನವ್ರು ಬಂದು ಹೋರಾಟ ಮಾಡ್ತಾರೆ, ಎಲ್ಲೋ ದೂರದ ಒಡನಾಡಿ ಸಂಸ್ಥೆಯವರು ಹೋರಾಟ ಮಾಡ್ತಾರೆ. ನೀವು ಸ್ಥಳೀಯರಾದಂತಹ ಸಂಸದರುಗಳು, ಶಾಸಕರುಗಳಿಗೆ, ಬೆಳ್ತಂಗಡಿಯ ಶಾಸಕರು ಹರೀಶ್ ಪೂಂಜಾರವರು ವೇದಿಕೆಯ ಮೇಲೆ ಉದ್ದುದ್ದ ಭಾಷಣ ಮಾಡ್ತಾರೆ, ಉದ್ದುದ್ದ ಭಾಷಣ ಮಾಡ್ತಾರೆ. ಆದರೆ ಅಲ್ಲಿ ನಡೀತಾ ಇರುವಂತಹ ಅನ್ಯಾಯಕ್ಕೆ, ತನ್ನ ಕ್ಷೇತ್ರದಲ್ಲಿ ನಡೀತಾ ಇರುವಂತಹ ಅನ್ಯಾಯಕ್ಕೆ ನ್ಯಾಯ ಕೊಡಿಸಲಾಗದೆ ಹೋಗ್ತಾರೆ ಇದು. ಸ್ನೇಹಿತರೆ, ನಿಜಕ್ಕೂ ಕೆಲವೊಂದು ವಿಚಾರಗಳನ್ನ ನಾವು ಬೇಸರದಿಂದನೇ ವ್ಯಕ್ತಪಡಿಸ್ಬೇಕಾಗತ್ತೆ. ನಿಮ್ಮ ಅಕ್ಷರ ಮೀಡಿಯಾ ಅದೇ ಕೆಲಸ ಮಾಡ್ತಾ ಇದೆ. ಸತ್ಯ ನ್ಯಾಯ ಉಳಿಬೇಕು, ಸತ್ಯಮೇವ ಜಯತೆ. ಹಿಂದೂ ಧರ್ಮದ ಹೆಣ್ಣು ಮಕ್ಕಳಿಗೆ ಆಗಿರುವಂತಹ ಅನ್ಯಾಯ, ಆನೆ ಮಾವುತನಿಗಾಗಿರುವಂತಹ ಅನ್ಯಾಯಕ್ಕೆ ನ್ಯಾಯ ಸಿಗಲೇಬೇಕು ಅಂತೇಳಿ ಒಂದು ಅಭಿಯಾನ ಏನ್ ಪ್ರಾರಂಭ ಮಾಡಿದರೆ ಆ ಅಭಿಯಾನಕ್ಕೆ ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಧ್ವನಿಯಾಗಿರುತ್ತೆ. ನಿಮ್ಮ ಅಕ್ಷರ ಮೀಡಿಯಾ ಬರೀ ಸೌಜನ್ಯ ಪ್ರಕರಣ ಒಂದೇ ಅಲ್ಲ, ಶೋಷಿತರ ಪರವಾಗಿ ಎಲ್ಲೆಲ್ಲಿ ಅನ್ಯಾಯ ಆಗುತ್ತೋ ಎಲ್ಲವೂ ಸಹ ದನಿ ಎತ್ತುವಂತಹ ಕೆಲಸ ಮಾಡ್ತಾ ಇದೆ. ಸಾಧ್ಯ ಆದರೆ ಅಕ್ಷರ ಮೀಡಿಯಾವನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.